بسم الله الرحمن الرحيم.
ಪರಮದಯಾಮಯನೂ ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ.
والشمس وضحاها.
ಸೂರ್ಯನ ಹಾಗೂ ಅದರ ಬಿಸಿಲಿನಾಣೆ.
والقمر إذا تلاها والنهار إذا جلاها والليل إذا يغشاها.
ಚಂದ್ರನಾಣೆ, ಅದು ಅದನ್ನು ಹಿಂಬಾಲಿಸಿದಾಗ, ಹಗಲಿನಾಣೆ, ಅದು ಸೂರ್ಯನನ್ನು ಪ್ರಕಟಗೊಳಿಸಿದಾಗ, ರಾತ್ರಿಯಾಣೆ, ಅದು ಸೂರ್ಯನನ್ನು ಕವಿದಾಗ.
والسماء وما بناها والأرض وما طحاها.
ಆಕಾಶದ ಹಾಗೂ ಅದನ್ನು ಸ್ಥಾಪಿಸಿದವನಾಣೆ, ಭೂಮಿಯ ಹಾಗೂ ಅದನ್ನು ಹಾಸಿದವನಾಣೆ.
ونفس وما سواها فألهمها فجورها وتقواها.
ಮಾನವ ಚಿತ್ತದ ಹಾಗೂ ಅದನ್ನು ಸುಗಮಗೊಳಿಸಿದವನಾಣೆ. ಆ ಬಳಿಕ ಅವನು ಅದರ ದುಷ್ಟತೆಯನ್ನು ಅದರ ಸಾತ್ವಿಕತೆಯನ್ನು ಅದಕ್ಕೆ ಪ್ರೇರೇಪಿಸಿದನು.
قد أفلح من زكاها وقد خاب من دساها.
ಖಂಡಿತವಾಗಿಯೂ ತನ್ನ ಆತ್ಮವನ್ನು ಸಂಸ್ಕರಿಸಿಕೊಂಡವನು ವಿಜಯಿಯಾದನು ಮತ್ತು ಅದನ್ನು ದಮನಿಸಿದವನು ಸೋಲುಂಡನು.
كذبت ثمود بطغواها إذ انبعث أشقاها.
ಸಮೂದರು ತಮ್ಮ ವಿದ್ರೋಹದಿಂದಾಗಿ ಸುಳ್ಳಾಗಿಸಿದರು. ಆ ಜನಾಂಗದ ಅತ್ಯಂತ ದುಷ್ಟ ವ್ಯಕ್ತಿಯು ಕೆರಳಿ ಎದ್ದಾಗ.
فقال لهم رسول الله ناقة الله وسقياها.
ಅಲ್ಲಾಹನ ಸಂದೇಶವಾಹಕರು ಆ ಜನರೊಡನೆ, ಜಾಗ್ರತೆ, ಅಲ್ಲಾಹನ ಒಂಟೆಯನ್ನು ಮುಟ್ಟಬೇಡಿರಿ ಮತ್ತು ಅದು ನೀರು ಕುಡಿಯುವುದನ್ನು ತಡೆಯಬೇಡಿರಿ ಎಂದರು.
فكذبوه فعقروها فدمدم عليهم ربهم بذنبهم فسواها.
ಆದರೆ ಅವರು ಅವರ ಮಾತನ್ನು ಸುಳ್ಳೆಂದು ಸಾರಿದರು ಮತ್ತು ಒಂಟೆಯನ್ನು ಕೊಂದುಬಿಟ್ಟರು. ಕೊನೆಗೆ ಅವರ ಪಾಪದ ಫಲವಾಗಿ ಅವರ ಪ್ರಭು ಅವರ ಮೇಲೆ ಏಕಕಾಲದಲ್ಲಿ ಎಲ್ಲರನ್ನು ಮಣ್ಣುಗೂಡಿಸುವಂತಹ ವಿಪತ್ತನ್ನು ಎರಗಿಸಿದನು.
ولا يخاف عقباها.
ಮತ್ತು ಅವನಿಗೆ ತನ್ನ ಈ ಕೃತ್ಯದ ಯಾವುದೇ ದುಷ್ಪರಿಣಾಮದ ಭಯವಿಲ್ಲ.